ಸಖತ್ತಾಗಿತ್ತು movie, ತುಂಬಾ ಇಷ್ಟ ಆಯ್ತು ನಮ್ಗೆ. ನೆಕ್ಸ್ಟ್ ಇನ್ನು ವೈಟಿಂಗ್ ಮಾಡ್ತಾ ಇದೀವಿ ಪೇಜ್ ಟೂಗೆ ಯಾವಾಗ ಬರುತ್ತೆ ಅಂತ. ಕ್ಯಾರೆಕ್ಟರ್ ಕ್ಯಾರೆಕ್ಟರು ಚೆನ್ನಾಗಿತ್ತು ಎಲ್ರದು, ಎಲ್ಲರೂ ಈಕ್ವಲ್ ಆಗಿ ಸಾಂಗ್ಸ್ ಎಲ್ಲ ಸಕ್ಕತ್ತಾಗಿತ್ತು. ಇಬ್ರು ಇದ್ರಲ್ವಾ, ಇಬ್ರದ್ದು ಸಾಂಗ್ಸ್ ಇತ್ತು, ಚೆನ್ನಾಗಿತ್ತು. ಪ್ಲೇಸಸ್ ತುಂಬಾ ಚೆನ್ನಾಗಿದೆ, ಅದು ನಮ್ಗೆ ತುಂಬಾ ಇಷ್ಟ ಆಯ್ತು ಜಾಗ.
ಸೇಮ್ here, ಚೆನ್ನಾಗಿತ್ತು ಫಿಲಮು.
ಪಾರ್ಟ್ ಟುಗೆ ವೇಟ್ ಮಾಡಿದೆ, ಚೆನ್ನಾಗಿ.
ನ್ಯಾಚುರಲ್ ಮೇಡಮ್, ರಿಯಲಿಸ್ಟಿಕ್ ಆಗಿ ತಗೊಂಡಿದ್ದಾರೆ, ತುಂಬಾ ಚೆನ್ನಾಗಿದ್ದಾರೆ. ಹ್ಮ್ shanmukhagovindraj ಸೂಪರ್ ಆಕ್ಟ್ ಮಾಡಿದ್ದಾರೆ, including Sunath Raj also, madam also ಚೆನ್ನಾಗಿ ಮಾಡಿದ್ದಾರೆ. Thank you madam, thank you.
ತುಂಬಾ ಚೆನ್ನಾಗಿದೆ ಮೇಡಮ್, ತುಂಬಾ ಫ್ಯಾಮಿಲಿ ಎಂಟರ್ಟೈನರು. ನಟ ಸಾರ್ವಭೌಮ ರಾಜ್ಕುಮಾರ್ಗೆ ಏಳ್ ಮಾಡಿದಂಥ ಪಿಕ್ಚರ್ ತುಂಬಾ ಚೆನ್ನಾಗಿದೆ, ವೆರಿ ಗುಡ್.
ಫಿಲ್ಮ್ ತುಂಬಾ ನೋಡೋಕೆ ತುಂಬಾ ಚೆನ್ನಾಗಿದೆ, ಫ್ಯಾಮಿಲಿ ಚೆನ್ನಾಗಿ ನೋಡ್ಬೋದು, ಫಸ್ಟ್ ಕ್ಲಾಸ್ ಇದೆ. ಮತ್ತೆ ಸೆಕೆಂಡ್ ಪಾರ್ಟ್ ನೋಡ್ಬೋದು, ಚೆನ್ನಾಗಿರ್ತದೆ. ರಿಯಲಿ ಒಂಥರ ಫ್ಯಾಮಿಲಿ ಜೊತೆಲಿ ಬಂದು ನೋಡ್ಬೋದು. ಸೀನ್ಸ್ ತುಂಬಾ ಚೆನ್ನಾಗಿ, ಸೆಕೆಂಡ್ ಪಾರ್ಟ್ ನೋಡ್ಬೇಕು.
ಚೆನ್ನಾಗಿತ್ತು ಫಿಲಮ್, ಚೆನ್ನಾಗಿತ್ತು, ಚೆನ್ನಾಗಿದೆ. ಅಮ್ಮ ಮಗ ಸೆಂಟಿಮೆಂಟ್ ಚೆನ್ನಾಗಿತ್ತು, ಅರ್ಥ ಮಾಡ್ಕೊಬೇಕು.
ನಾವು ಹಳಗನ್ನಡದವರು, ಈಗಿನವ್ರು ನೀವು ಫೈಟಿಂಗ್ನವರು, ನಾವು ಏನಿಲ್ಲ ಇದ್ರು ಒಂಥರ ಚೆನ್ನಾಗಿತ್ತು. ಹಾ, ಇಷ್ಟ ಆಯ್ತು.
ತುಂಬಾ ಚೆನ್ನಾಗಿ ಹೈಲೈಟ್ ಮಾಡಿದ್ದಾರೆ. ಈ ದಿನನಿತ್ಯ ನೋಡೋ ಸಿನಿಮಾಗಳಲ್ಲಿ ಫೈಟ್ಸು, ಸೀನ್ಸು, ಅದು ಇದು ಹೊಡೆದಾಟ ಬಡದಾಟ ನೋಡ್ಬಿಟ್ಟು ಬಹಳ ವರ್ಷದಿಂದ ಕಾಯ್ತಾ ಇದ್ವಿ ಇಂಥ ಒಂದು ಸಿನಿಮಾ ನೋಡೋಕೆ. shanmukhagovindraj ಅವರು ಇನ್ನೋಸೆಂಟ್ ತರ ತುಂಬಾ ಚೆನ್ನಾಗಿ ಮಾಡಿದ್ದಾರೆ. ಇದರಲ್ಲೂ ಎಲ್ಲಾ ರಸಗಳು ತುಂಬಿದೆ. ನೋವಿದೆ, ನವ ನಲಿವು, ನವರಸ ಅಂತಾರಲ್ಲ, ನವರಸಗಳು ತುಂಬಿದ್ದಾವೆ. ನೋವು, ನಲಿವು, ಸುಖ, ದುಃಖ, ಸಂಕಟ, ಆನಂದ, ಖುಷಿ ತುಂಬಾ ಚೆನ್ನಾಗಿದೆ. ಎಲ್ಲೂ ಥಿಯೇಟರ್ಗೆ ಬಂದು ಸಿನಿಮಾ ನೋಡಿ, ಶಾಂತಿಯಿಂದ ಬಂದು ಎಲ್ಲಾ ಟೆನ್ಷನ್ ಬಿಟ್ಟು ನೋಡುವಂತ ಸಿನಿಮಾ ಅಂದ್ರೆ nimbiyabanadamyaga.
ಚೆನ್ನಾಗಿದೆ ಮೇಡಮ್. ಫ್ಯಾಮಿಲಿ ಸ್ಟೋರಿ, ಅಲ್ಲಿ ಸ್ಟೋರಿ ಚೆನ್ನಾಗಿದೆ ನೋಡೋಕ್ಕೆ. ಮೆಸೇಜ್ ಬೇಕಾದ ಜನಗಳು ಚೆನ್ನಾಗಿದೆ.
ಸೂಪರ್ ಇದೆ ಮೇಡಮ್. ಹಾಡು, ಆ ಇದು ಅವರ acting super, a very much.
So ಇವತ್ತು ನಾನು nimbiyabanadamyaga movie cinema ನೋಡಿದೆ, ಇವತ್ತು ರಿಲೀಸ್ ಆಗಿದೆ. ಷಣ್ಮುಖ ಸರ್ದ ಆಕ್ಟಿಂಗ್ ಅಂತೂ ಮಾತಾಡೋಂಗೆ ಇಲ್ಲ, ತುಂಬಾ ಚೆನ್ನಾಗಿತ್ತು, ಅದ್ಭುತವಾಗಿತ್ತು. ಮತ್ತೆ ಮ್ಯೂಸಿಕ್ಕೂ ತುಂಬಾ ಚೆನ್ನಾಗಿತ್ತು. ಆಮೇಲೆ ವಿಜುವಲ್ಸು ಎಲ್ಲೋ ಯಾವುದೋ ಲೋಕಕ್ಕೆ ಕರ್ಕೊಂಡು ಹೋಯ್ತು. ಮತ್ತೆ ಅಶೋಕ್ ಕಡಬ ಸರ್ದಂತೂ ಅದ್ಭುತವಾಗಿ, ಪಾಪ ಎಷ್ಟು ಪೇನ್ಸ್ ತಗೊಂಡ್ ಮಾಡಿದ್ದಾರೆ, ಅವ್ರ ಕಷ್ಟ ನಮ್ಗೆ ಗೊತ್ತಾಯ್ತು ಪಾಪ. ಆಮೇಲೆ ಕನ್ನಡ ಇಂಡಸ್ಟ್ರಿನ ಎಲ್ಲರೂ ಬೆಳೆಸ್ಬೇಕು. ಹಂಡ್ರೆಡ್ ಡೇಸ್ ಪಕ್ಕ ಓಡುತ್ತೆ ಮೇಡಮ್ ಇದು. ನನಗೆ ತುಂಬಾ ಖುಷಿ ಕೊಡ್ತು. ಆ ಲೊಕೇಶನ್ಸ್ ಆಗಿರ್ಬೋದು, ವಿಜುವಲ್ಸ್ ಆಗಿರ್ಬೋದು, ಬಹಳ ಖುಷಿ ಕೊಡ್ತು. music ಅಂತೂ ಅದ್ಭುತವಾಗಿದೆ. ಸೊ ಇಡೀ ಟೀಮ್ಗೆ ಒಳ್ಳೇದಾಗ್ಲಿ ಅಂತ ನಾನು ದೇವರಲ್ಲಿ ಪ್ರಾರ್ಥಿಸ್ತೇನೆ. ಸೊ ಒಳ್ಳೇದಾಗ್ಲಿ.